ಇದು ಮಾಡಿದಾರ, ಅವ್ರಿಗೆ ಏನೈತಿ ನಾವ್ ಮಾಡೋದು.
ನಾವು ನಾನು ಮಾಡ್ಕೋತೀರಿ ಇವಾಗ.
ಅವ್ರಿಲ್ಲ ಅಂದ್ರೆ ನಾವಿಲ್ಲ ಅಲ್ಲ.
ಸೊ ನಮಸ್ತೆ ರೀ. ನಿಮ್ಮ ಹೆಸರು?
ಚಂದ್ರಶೇಖರ್.
ಯಾವ್ರಿ?
ಇದು ಹುಬ್ಳಿ.
ಇದ್ದವ್ರಿ. ನಾನು ನಿಮ್ಗೆ ಒಂದು ಸೋಷಲ್ ಒಂದು ಕ್ವಶನ್ ಕೇಳ್ತೀನಿ, ಸೊ ಅದಕ್ಕೆ ಆನ್ಸರ್ ಮಾಡಿ. ಸೊ ಈಗ ಒಬ್ಬ ಮನುಷ್ಯನ ಸಂಪೂರ್ಣ ಯಾರಾದ್ರೂ ಅರ್ಥ ಮಾಡ್ಕೋಬಹುದು ಜೀವನದಲ್ಲಿ?
ಅಂದ್ರ ಎಲ್ಲಾರ ಅಂದ್ರ ಯಾರೋ ಒಬ್ರು ಇರ್ತಾರ.
ಒಬ್ರು ಅರ್ಥ ಮಾಡ್ಕೋಬಹುದು ಜೀವನದಲ್ಲಿ.
10 ಜನನಾಗ ಒಂದು ಯಾರು ಮೂರು ಜನ ಇರ್ತಾರ ಅರ್ಥ ಮಾಡ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಅಸ್ಲಂ ಅಂತೇಳಿ.
ಅಣ್ಣ, ಒಬ್ಬ ಮನುಷ್ಯನ ಸಂಪೂರ್ಣವಾಗಿ ಜೀವನದಾಗ ಯಾರಾದ್ರೂ ಅರ್ಥ ಮಾಡ್ಕೋಬಹುದಾ?
ಅಂತ ಕಾಲ ಇಲ್ಲ ಬಿಡೋಣ ಈಗ.
ಅರ್ಥ ಮಾಡ್ಕೊಳಕ್ ಯಾರು ಆಗಲ್ಲ.
ಅಂತ ಕಾಲ ಇಲ್ಲ ಈಗ, ಯಾರು ಅರ್ಥ ಮಾಡ್ಕೊಳೋರಲ್ಲ. ಯಾರಿಗ ಇಷ್ಟ ಆಗ್ತೈತಿ, ರೊಕ್ಕ ಇಕ್ಕ ಬೇಕಾದ್ರೆ ಅಷ್ಟ ಇದು ಮಾಡ್ತಾರ, ಮತ್ತೆ ಯಾರು ಅಂತದ್ ಕಾಲ ಇಲ್ಲ ಈಗ. ಮೊದಲಿತ್ತು ಅಂತ ಕಾಲ, ಈಗ ಯಾರಿಲ್ಲ ಅಂತದ್. ಅಂತದ್ ಇರ್ಬೇಕಂತ ಹೇಳಿದ್ರೆ ಈಗ ತಾಯಿ ತಂದೆ ಬಿಟ್ಟು ಮತ್ತೆ ಯಾರಿಲ್ಲ.
ಆಯ್ತು ಬಿಟ್ರೆ ಯಾರು ನಮ್ದು ಅರ್ಥ ಮಾಡ್ಕೊಳಕ್ ಆಗಲ್ಲ.
ಅರ್ಥ ಮಾಡ್ಕೊಳಕ್ ಆಗಂಗಿಲ್ಲ ಸದ್ಯ.
ಸೊ ಜೀವನದಲ್ಲಿ ಒಬ್ಬ ಮನುಷ್ಯನ ಯಾರಾದ್ರೂ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬಹುದಾ?
ಸರ್, ನಮ್ಮ ಜೀವನನ ಅರ್ಥ ಮಾಡ್ಕೊಳೋರು ಯಾರಿಲ್ಲ, ಇನ್ನೇನು ಮಾಡೋದು?
ಇಲ್ಲ, ಇಲ್ಲ. ನಿಮ್ಮ ಒಬ್ಬ ಮನುಷ್ಯನ ಯಾರಾದ್ರೂ ಅರ್ಥ ಮಾಡ್ಕೋಬಹುದಾ ಅಂತ?
ಅರ್ಥ ಮಾಡ್ಕೊಳೋರು ಅವರು ಇದು ಟ್ಯಾಲೆಂಟ್ ಇದ್ದವ್ರು ಅವ್ರು ಅರ್ಥ ಮಾಡ್ಕೊಂತಾರೆ ಸರ್. ಇಲ್ಲಾರ್ದು ನಾವ್ ಏನು ಹೇಳಕ್ ಬರಂಗಿಲ್ಲ ಸರ್ ಅದು.
ಇಲ್ಲಿ ನಿಮ್ಗೆ ಕಷ್ಟ ಅಂತ ಒಂದು ಪದ ಕೇಳಿದಾಗ ಯಾರು ನೆನಪಾಗ್ತಾರೆ ನಿಮ್ಗೆ? ಯಾರು ಹೆಲ್ಪ್ ಸಹಾಯ ಮಾಡಿದ್ದಾರೆ?
ಏನನ್ನು ಮಾಡಿ ಸಹಾಯ ಅಂದ್ರೆ ಮಾಡೋದ್ ದೇವ್ರ ಅಷ್ಟೇ.
ದೇವರಷ್ಟೇ.
ಯಾರಿಗ ಮನುಷ್ಯ ಮನುಷ್ಯಗ ನಂಬಕ್ ಆಗಂಗಿಲ್ಲ. ಇದ್ರು ಅವ್ರು ಕೊಡಾಕ ಇನ್ ಮುಂದ್ ಮಾಡ್ತಾರೆ.
ಸೊ ಇವಾಗ ಪ್ರೀತಿ ಅಂತ ಬಂದ್ರೆ ಯಾರು ನೆನಪಾಗ್ತಾರೆ ನಿಮ್ಗೆ?
ಪ್ರೀತಿ ಅಂದ್ರೆ ಈಗ ಮಿಸ್ಟೇಕ್ ಈಗ ಫ್ಯಾಮಿಲಿ ಇರ್ತೈತಿ. ಪ್ರೀತಿ ಅಂದ್ರೆ ಮನ್ಯಾಗ ಹೆಂಡ್ರಿಗ ಮಕ್ಕಳಿಗೆ ಪ್ರೀತಿ ಮಾಡ್ತಾರೆ. ತಂದೆ ತಾಯಿ ಇವ್ರು ಎಲ್ಲಾರು ಪ್ರೀತಿ ಮಾಡ್ತಾರೆ.
ಸೊ ಕಷ್ಟ ಅಂತ ಬಂದ್ರೆ ನಿಮ್ಗೆ ಯಾರಾದ್ರೂ ಹೆಲ್ಪ್ ಮಾಡಿದಾರ ಜೀವನದಲ್ಲಿ?
ಯಾರು ಮಾಡಂಗಿಲ್ಲ. ನಾನು ಅನುಭವಿಸಿದೆ, ಈಗ ಮತ್ತೆ ಅನ್ಸಾಕತ್ತೀನಿ. ಒಬ್ರಿಗೆ ಹೆಲ್ಪ್ ಮಾಡಿ ಸಿಕ್ಕೊಂಡದೀನಿ ನಾನು.
ನಿಮ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದಿರ, ನಿಮ್ಗೆ ಯಾರು ಹೆಲ್ಪ್ ಮಾಡಿ?
ಯಾರಿಲ್ಲ. ಇಷ್ಟು ಜನ ಅದಾರ ನಮ್ ಬೀಗ್ರೆ, ಒಬ್ರು ಕರೆದ್ರೆ ಎಲ್ಲೇ ಕೇಳ್ತಾರ ಅಂತಂದು ಅವ್ರು.
ಸೊ ನಂಬಿಕೆ ಅಂತ ಬಂದ್ರೆ ಯಾರು ನೆನಪಾಗ್ತಾರೆ ನಿಮ್ಗೆ ಜೀವನದಲ್ಲಿ?
ನಂಬಿಕೆ? ನಂಬಿಕೆ ಅಂದ್ರೆ ಏನಂತ ಹೇಳಿ?
ಅಂದ್ರೆ ನಂಬಿಕೆ ಅಂದ್ರೆ ಯಾರಾದ್ರೂ ನಿಮ್ಗೆ ಉಳಿಸ್ಕೊಂಡಿದಾರ ನಂಬಿಕೆ ಇಲ್ಲಿವರೆಗೂ, ನಮ್ ಜೊತೆಗೆ ಅದಾರಪ್ಪ, ನಮ್ಗೆ ಏನಾದ್ರು ಹೆಲ್ಪ್ ಮಾಡ್ತಾರೆ, ಒಂದ್ ನಂಬಿಕೆ ಅಂದ್ರೆ ಅವ್ರ ಮೇಲೆ ಇಟ್ಟಿದ್ದೀನಿ, ಇನ್ನ ಅವ್ರು ಕಳ್ಕೊಂಡಿಲ್ಲ ಅಂದ್ರೆ ಯಾರಾದ್ರೂ?
ಅದ ನಮ್ಮಲ್ಲಿ ಸ್ಟ್ಯಾಂಡ್ ನಮ್ಮ ಅಣ್ಣ ಅದಾನ ಚೆನ್ನ ಅಂತ ಅಂದ್.
ಸೊ ನೀವು
ಅವ್ರು ಇದಕ್ಕಂದ್ರೆ ಆಟೋ ಫೀಲ್ಡ್ನಾಗ ಮಾತ್ರ ಅವ್ರು ನಮ್ಗೆ ಈಗ 10 ವರ್ಷ ಆತ. ನಾ ಆಟೋ ಹೊಡ್ಕೊಂತ 15 ವರ್ಷ ಆತ. 10 ವರ್ಷದಿಂದ ನಾವು ಏನಿದ್ರ ಅಣ್ಣ ಸ್ವಲ್ಪ ಪ್ರಾಬ್ಲಮ್ ಇದ್ರೆ ಹೆಲ್ಪ್ ಮಾಡೋದಾಗ್ಲಿ ಏನನಾಗ್ಲಿ.
ನಿಮ್ಮ ಅಣ್ಣ ಅವ್ರ ಹೆಸರು?
ಚೆನ್ನ, ಕಂದಿ ಚೆನ್ನ.
ಅವ್ರಿಗೊಂದು thanks ಹೇಳ್ರಿ. ಆಮೇಲೆ ತ್ಯಾಗ ಅಂತ ಬಂದ್ರೆ ಯಾರು ನೆನಪಾಗ್ತಾರೆ ನಿಮ್ಗೆ?
ತ್ಯಾಗ ಮಾಡಕ್ಕ ತ್ಯಾಗ ಯಾರು ಮಾಡೋರು ಅದಾರ ಸರ್?
ತ್ಯಾಗ ಯಾರು ಮಾಡಿಲ್ಲ ಯಾರು.
ಈಗ ಜನ ಅಲ್ಲೇ ಯಾರು ಮಾಡೋರು ಇಲ್ಲ ಸರ್.
ನಿಮ್ಗೋಸ್ಕರ. ಇವಾಗ ಏನ್ ಮಾಡ್ತೀರಿ? ಇದು ಆಟೋ ಓಡಿಸ್ತೀರಾ?
ಆಟೋ ಓಡಿಸ್.
ಡೈಲಿ ಎಷ್ಟು ಎಲ್ಲ ಚೆನ್ನಾಗಿತ್ತಾ?
ಹಂಗ ಟುಕು ಟುಕು ನಡ್ಯಾಕತ್ತೈತಿ ಸರ್ ಹಂಗ.
ಅಂದ್ರೆ ಇದು ಸಿದ್ದರಾಮಯ್ಯ ಅವರು ಫ್ರೀ ಬಸ್ ಮಾಡಿದ್ರೆ ಏನಾದ್ರು?
ಏನ್ ಮಾಡ, ನಾ ಏನಂತೀನಿ, ಎಫೆಕ್ಟ್ ಐತಿ, ಫುಲ್ ಎಫೆಕ್ಟ್ ಐತಿ.
ಆಗೈತಾ?
ಇಲ್ಲೇನ ಸ್ಟೇಷನ್ ಕಡೆ ನಾವು ನೋಡಿ, ಟ್ರೈನ್ 2-3 ತಾಸು ಒಂದ್ ಟ್ರೈನ್. ಈಗ ನೋಡ, ಟ್ರೈನೇ ಇಲ್ಲ. 3-4 ಗಂಟೆ ಮತ್ತೆ ಕುಂದ್ರದ್, ಯಾರೋ ನಡ್ಕೊಂತ ಬಂದ್ರ.
ಮತ್ತೆ ಜೀವನ ಹೇಗಿದೆ ರೀ?
ಹಂಗ ಎಲ್ಲ ಏನಾಗತ್ತೀನಿ, ಎಲ್ಲ ಕೊಡೋದವನ ಕಸ್ಕೋದವನ, ಅವ್ರ ಮೇಲೆ ವಿಶ್ವಾಸ ಬಿಟ್ಟು ಮುಂದೆ ಹೋಗೋದು.
ಹಾಗೆ ಇವಾಗ ಯುವಕರೆಲ್ಲ ಲವ್ ಈ ತರ ಒಂದಿಷ್ಟು ಕೆಲವೊಂದು ಕೆಟ್ಟ ಚಟಗಳಿಂದ ಹಾಳಾಗ್ತಿದ್ದಾರೆ. ಸೊ ಆ ಹುಡುಗರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಹೌದ್, ನಾವೇನಂತೀವಿ, ಗೊತ್ತಿಲ್ಲಂಗ್ ತಪ್ಪು ಮಾಡಿದ್ರೆ ಸ್ವಲ್ಪ ಇದು ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡ್ ಇರ್ಬೇಕು. ಪ್ರೀತಿ 10 ಜನನಾಗ ಉಳಿಯೋದು ಇಬ್ಬರಿಗೆ, ಉಳ್ಕಿದ ಎಂಟು ಜನ ಕಟ್ಟಾಗಿ ಮತ್ತೆ ಬೇರೆ ಹುಡ್ಗ ನೋಡೋದ.
ಜೀವನದ ಯಾವಾಗ್ಲೂ ಖುಷಿಯಿಂದ ನಾವ್ ಇರ್ಬೇಕಂದ್ರ ಸೊ ನಾವ್ ಏನನ್ನ ಪಾಲನೆ ಮಾಡ್ಬೇಕು, ಪಾಲಿಸ್ಬೇಕು?
ಜೀವನಾಗ ನಾವು ಸಂತೋಷ ಇರ್ಬೇಕಂದ್ರ ಒಂದ ಬೆಳ್ಳಿಗೆದ್ದು ಕೂಡಲೇ ತಾಯಿ ತಂದೆಗೆ ದೇವರು ಬೇಡ್ಕೊಂಡ, ಕಷ್ಟ ಬರ್ತಾ ಇರ್ತಾವ, ಹೋಗ್ತಾ ಇರ್ತಾವ. ನಮ್ ಪ್ರೀತಿನಿಂದ ನಾವು ನಮ್ ದುಃಖ ಇದ್ರೆ ಆಪೋಸಿಟ್ ಇದ್ದ ಮಂದಿ ಜೊತೆ ನಾವು ನಕ್ಕೊಂತ ಇರ್ಬೇಕು ಅಷ್ಟೇ.
ತಂದೆ ತಾಯಿ ಗೌರವಿಸ್ಬೇಕು. ತಂದೆ ತಾಯಿಗೋಸ್ಕರ ನೀವ್ ಏನಾದ್ರು ತ್ಯಾಗ ಅಥವಾ ತಂದೆ ತಾಯಿಗೋಸ್ಕರ ನಾ ಈ ತರ ಇದೇ ತರ ಮಾಡೋದಂತ ನೀವ್ ಏನ್ ಮಾಡ್ಬೋದು ತಂದೆ ತಾಯಿಗೋಸ್ಕರ?
ಇಬ್ರು ಇಲ್ಲ, ಇದ್ದಿದ್ದೆ ಹೇಳಾಕತ್ತೀನಿ. ಇಬ್ರು ತೀರ್ಕೊಂಡ್ರೆ ಇದ್ರೆ ಏನ ಅವ್ರ ಜೀವ ನಮ್ಗ ಇದು ಮಾಡಿದಾರ, ಅವ್ರಿಗೆ ಏನೈತಿ ನಾವ್ ಮಾಡೋದು.
ನಾವು ನೆನ್ಪ್ ಮಾಡ್ಕೋತೀರಿ ಇವಾಗ.
ಅವ್ರಿಲ್ಲ ಅಂದ್ರೆ ನಾವಿಲ್ಲ ಅಲ್ಲ.